ಬದುಕು ಅನಿರೀಕ್ಷಿತ ತಿರುವುಗಳ ಅಪರಿಚಿತ ಪ್ರಯಾಣ. ಇಲ್ಲಿ ಬದುಕಿಗಿಂತ ಯಾವುದೂ ದೊಡ್ಡದಲ್ಲ. ಒಮ್ಮೊಮ್ಮೆ ಮನುಷ್ಯ ಆಲೋಚಿಸದೆಯೋ, ನಿರ್ಲಕ್ಷ್ಯದಿಂದಲೋ ಅಥವಾ ಆತುರವಾಗಿಯೋ ತೆಗೆದುಕೊಳ್ಳುವ ನಿರ್ಧಾರಗಳು ಜೀವನದಲ್ಲಿ ಬಹುದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಬಿಡಬಹುದು. ಬನ್ನಿ ಕತೆಯೋದೋಣ. ಅಭಿಷ್ಟ. ನಾನು ನಿಮ್ಮ ಪ್ರಭವಿ.
ಕಾರಿನಲ್ಲಿ ಬಂದು ಕುಳಿತ ಇಷ್ಟಳ ಮನದಲ್ಲಿ ಕೋಲಾಹಲವೇ ನಡೆಯುತ್ತಿತ್ತು. ತನ್ನ ಅಜ್ಜಿ ಮಾಡಿದ ತಪ್ಪಿನಿಂದ ಇಂದು ತಾನು ಏನೆಲ್ಲ ಅನುಭವಿಸಬೇಕಾಯಿತು ಎಂದು ಹಾಗೆ ನೆನಪಿನಂಗಳಕ್ಕೆ ಜಾರಿದಳು ಇಷ್ಟ. ವೆಂಕಟಸುಬ್ಬರಾಯರು ಒಬ್ಬ ಮಧ್ಯಮ ವರ್ಗದ ಕುಟುಂಬದವರು. ಪತ್ನಿ ಜಲಜಮ್ಮ. ನಾಲ್ಕು ಜನ ಗಂಡು ಮಕ್ಕಳ ಪೈಕಿ ವೆಂಕಟಸುಬ್ಬರಾಯರು ಮೂರನೆಯವರು. ನಾಲ್ಕು ಜನ ಗಂಡು ಮಕ್ಕಳು ಹಳ್ಳಿಯಲ್ಲೇ ಇದ್ದರು. ಕಾಲಕ್ರಮೇಣ ಆಸ್ತಿ ಪಾಲಾಗಿತ್ತು. ತಮಗೆ ಸಿಕ್ಕ ಅಲ್ಪ ಸ್ವಲ್ಪ ಪಾಲನ್ನು ತೆಗೆದುಕೊಂಡು ಸಿಟಿಗೆ ಬಂದಿದ್ದರು ಸುಬ್ಬರಾಯರು. ಮೊದಲು ಏನು ಮಾಡಬೇಕೆಂದು ತಿಳಿಯದಿದ್ದರೂ ನಂತರ ತಮ್ಮ ಕೈಯಲ್ಲಿದ್ದ ಹಣದಲ್ಲಿ ಚಿಕ್ಕದಾಗಿ ವ್ಯಾಪಾರ ಶುರು ಮಾಡಿದ್ದರು. ಅಂದು ಅವರು ಶುರು ಮಾಡಿದ್ದ ಚಿಕ್ಕ ವ್ಯಾಪಾರ ಅವರಿಗೆ ತುಂಬಾ ಲಾಭ ತಂದುಕೊಟ್ಟಿತ್ತು. ಬೆಂಗಳೂರಿನಂಥ ಮಹಾನಗರಿಯಲ್ಲೇ ತುಂಬಾ ಹೆಸರು ಮಾಡಿದ್ದರು ವೆಂಕಟಸುಬ್ಬರಾಯರು. ರಾಯ್ ಗ್ರೂಪ್ ಆಫ್ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದರು. ತುಂಬಾ ದಯಾಮಯಿ. ಕಷ್ಟದಲ್ಲಿದ್ದವರಿಗೆ ಹಿಂದು ಮುಂದು ನೋಡದೆ ಸಹಾಯ ಮಾಡುತ್ತಿದ್ದರು. ಬಡವ ಶ್ರೀಮಂತ ಎಂದು ಭೇದ ಭಾವ ತೋರಿದವರೇ ಅಲ್ಲ, ಎಲ್ಲರನ್ನೂ ಸಮಾನಾಗಿ ಕಾಣುತ್ತಿದ್ದರು. ಇವರ ಈ ಗುಣಕ್ಕೆ ಏನೋ ದೇವರು ಇವರಿಗೆ ಅಷ್ಟೈಶ್ವರ್ಯಗಳನ್ನು ನೀಡಿದ್ದ. ಅಷ್ಟಿದ್ದರೂ ಸ್ವಲ್ಪವೂ ಅಹಂಕಾರವಿಲ್ಲದ ವ್ಯಕ್ತಿತ್ವ ಅವರದು. ಇವರಿಗೆ ಇಬ್ಬರು ಮಕ್ಕಳು. ಮೊದಲನೆಯವಳು ಸುಶೀಲ. ಜಲಜಮ್ಮನವರಿಗೆ ಗಂಡು ಮಕ್ಕಳ ಮೇಲಿನ ವ್ಯಾಮೋಹ ಸ್ವಲ್ಪ ಹೆಚ್ಚೇ ಎಂದು ಹೇಳಬೇಕು. ಮೊದಲನೆಯ ಮಗು ಹೆಣ್ಣಾಗಿದ್ದರಿಂದ ದೇವರಿಗೆ ಹರಕೆ ಹೊತ್ತು ಕಾಡಿಬೇಡಿ ಕೊನೆಗೂ ಎರಡನೆಯ ಮಗು ಗಂಡಾಗಿತ್ತು. ಅವರೇ ನಾರಾಯಣ ರಾಯ್. ರಾಯ್ ಗ್ರೂಪ್ ಆಫ್ ಕಂಪನಿಯ ಏಕೈಕ ವಾರಸ್ದಾರ. ನಾರಾಯಣ್ ರಾಯ್ ಅವರು ತಂದೆಯಂತೆಯೇ ಕರುಣಾಮಯಿ. ತುಂಬಿದ ಕೊಡ ತುಳುಕುವುದಿಲ್ಲ ಎನ್ನುತ್ತಾರಲ್ಲ ಹಾಗೆ. ಅದಕ್ಕೆ ಉದಾಹರಣೆಯಂತಿತ್ತು ರಾಯ್ ಕುಟುಂಬ. ಊರಿನ ಕನಕಶಾಸ್ತ್ರಿಗಳ ಮಗಳು ಲಕ್ಷ್ಮಿಯ ಜೊತೆ ನಾರಾಯಣ ರಾಯ್ ಅವರ ಮದುವೆ ನಡೆಯಿತು. ಲಕ್ಷ್ಮಿಯು ಅಷ್ಟೆ ತುಂಬಾ ಸುಗುಣಶೀಲೆ. ನೋಡಲು ಸಹ ಸಾಕ್ಷಾತ್ ಮಹಾಲಕ್ಷ್ಮಿಯ ಹಾಗಿದ್ದಳು. ನಂದಗೋಕುಲದಂತಿತ್ತು ಆ ಮನೆ. ಹೊಸ ಅತಿಥಿಯ ಆಗಮನದಿಂದ ಆ ಮನೆಯ ಸಂತೋಷ ಸಂಭ್ರಮ ದುಪ್ಪಟ್ಟಾಗಿತ್ತು. ಆ ಅತಿಥಿಯೇ ಇಷ್ಟ.
ನಾರಾಯಣ ಮತ್ತು ಲಕ್ಷ್ಮೀ ದಂಪತಿಗಳ ಸುಪುತ್ರಿ. ಇದೆಲ್ಲದರ ನಡುವೆ ಸ್ವಲ್ಪ ಅಸಮಾಧಾನ ಹೊಂದಿದ್ದು ಮಾತ್ರ ಜಲಜಮ್ಮನವರು. ಜಲಜಮ್ಮನಿಗೆ ಮೊದಲೇ ಗಂಡು ಮಕ್ಕಳ ವ್ಯಾಮೋಹ ಸ್ವಲ್ಪ ಜಾಸ್ತಿ. ಇನ್ನು ಇರುವ ಒಬ್ಬನೇ ಮಗನಿಗೂ ಮೊದಲನೆಯದೇ ಹೆಣ್ಣಾಯಿತೆಂದು ಸ್ವಲ್ಪ ಅಸಮಾಧಾನಗೊಂಡಿದ್ದರು. ಅಷ್ಟೆಲ್ಲ ಆಸ್ತಿಗೆ ಒಬ್ಬ ವಾರಸುದಾರನಾಗಿದ್ದರೆ ಚೆನ್ನಾಗಿರುತ್ತಿತ್ತು ಎಂಬುದು ಅವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಆದ್ರೂ ಸೊಸೆಗೇನು ವಯಸ್ಸಾಗಿದೆಯೇ, ಇದಲ್ಲದಿದ್ದರೆ ಮತ್ತೊಂದು ಗಂಡಾಗಬಹುದು ಎಂದು ಸ್ವಲ್ಪ ಸಮಾಧಾನ ಹೊಂದಿದ್ದರು. ಇವರ ಗಂಡು ಮಕ್ಕಳ ಮೇಲಿನ ವ್ಯಾಮೋಹವೇ ಅನಾಹುತಕ್ಕೆ ಕಾರಣವಾಯಿತು. ಕಾರ್ ಒಂದು ದೊಡ್ಡ ಬಂಗಲೆಯ ಗೇಟಿನ ಒಳಗೆ ಪ್ರವೇಶ ಮಾಡಿತು. ಮೇಡಂ, ಮನೆ ಬಂತು ಎಂಬ ಡ್ರೈವರ್ನ ಧ್ವನಿ ಕೇಳಿ ವಾಸ್ತವಕ್ಕೆ ಬಂದಳು ಇಷ್ಟ. ಹಾ ಸರಿ ಎಂದು ಕಾರಿನ ಬಾಗಿಲು ದೂಡಿ ಇಳಿದು ಹೋದಳು ಇಷ್ಟ. ಯಾಕಮ್ಮ ಇಷ್ಟ ಲೇಟು? ಸರಿ ಬಾ, ನಿನಗೆ ಕಾಯುತ್ತಿದ್ದೆ, ಬಾ ಊಟ ಮಾಡು. ನಿಮ್ಮನ್ನ ಯಾರು ಕಾಯಿರಿ ಅಂತ ಹೇಳಿದ್ದು? ನಾನೇನಾದ್ರೂ ಹೇಳಿದ್ನಾ? ಸುಮ್ನೆ ಈ ಡ್ರಾಮಾ ಎಲ್ಲ ಬಿಟ್ಬಿಟ್ಟು ದಾರಿ ಬಿಡಿ. ಬಂದ್ಬಿಟ್ರು ದೊಡ್ಡದಾಗಿ ಬಾಗಿಲಲ್ಲೇ ಎಂಕ್ವೈರಿ ಮಾಡೋಕೆ ಅಂತ ಹೇಳುತ್ತಾ ಅವರನ್ನು ದಾಟಿ ಒಳ ನಡೆಯುತ್ತಾಳೆ ಇಷ್ಟ. ಇಷ್ಟ, ನೀನು ಏನು ಮಾತಾಡ್ತಿದ್ದೀನಿ, ಯಾರ ಹತ್ತಿರ ಮಾತಾಡ್ತಿದ್ದೀನಿ ಅನ್ನೋ ಪ್ರಜ್ಞೆ ಇದೆಯಾ ನಿಂಗೆ ಎಂದು ಮಿಸ್ಟರ್ ರಾಯ್ ಗುಡುಗಿದರು. ಅವಳು ನಿನ್ನ ಅಮ್ಮನ ಸ್ಥಾನದಲ್ಲಿದ್ದಾಳೆ, ನಿನ್ನ ಚಿಕ್ಕಮ್ಮ ಅವಳು. ದೊಡ್ಡೋರು ಚಿಕ್ಕೋರು ಅಂತ ಮಾತಾಡೋದನ್ನ ಕಲಿ ಮೊದಲು. ಹಲೋ ಮಿಸ್ಟರ್ ರಾಯ್, ಅವರು ನಿಮ್ಮ ಹೆಂಡತಿ ಅಷ್ಟೇ. ನನಗೆ ಯಾವತ್ತೂ ಅಮ್ಮನಾಗೋಕೆ ಸಾಧ್ಯವಿಲ್ಲ. ನನ್ನ ಅಮ್ಮನ ಸ್ಥಾನ ತುಂಬೋಕೆ ಯಾರಿಂದನೂ ಆಗಲ್ಲ. ಇದು ನಿಮಗೂ ಗೊತ್ತಿರುವ ವಿಷಯ. ಏನು ಹೇಳಿದ್ರಲ್ಲ, ದೊಡ್ಡೋರು ಚಿಕ್ಕೋರು ಅಂತ ಮರ್ಯಾದೆ ಕೊಡ್ಬೇಕು ಅಂತಾನ? ಮರ್ಯಾದೆ ಅನ್ನೋದು ಅವರ ವ್ಯಕ್ತಿತ್ವಕ್ಕೆ ಕೊಡುವಂತಹದ್ದು, ವಯಸ್ಸಿಗಲ್ಲ. ಇಷ್ಟ, ಅಬ್ಬರಿಸಿದರು ರಾಯ್. ಕಿರುಚಬೇಡಿ, ನನಗೂ ಕಿರುಚೋಕೆ ಬರುತ್ತೆ. ನೀವು ಕಿರುಚಿದ ತಕ್ಷಣ ಇಲ್ಲಿ ಯಾರು ಹೆದರಲ್ಲ ಎಂದು ಹೋಗುತ್ತಿದ್ದವಳು ಮತ್ತೆ ಹಿಂದೆ ಬಂದು, ಅದು ಏನು ಹೇಳಿದ್ರಲ್ಲ ದೊಡ್ಡೋರು ಚಿಕ್ಕೋರು ಅಂತ, ಅವತ್ತು ನೀವು ನಿಮ್ಮಮ್ಮ ಇಬ್ರು ಸೇರಿ ನಮ್ಮಮ್ಮನ್ನ ನುಂಗಿ ನೀರು ಕುಡಿದ್ರಲ್ಲ, ಅವತ್ತು ಎಲ್ಲಿ ಹೋಗಿತ್ತು ನಿಮ್ಮ ಈ ದೊಡ್ಡಸ್ತಿಕೆ? ನನ್ನನ್ನು ತಾಯಿ ಇಲ್ಲದ ತಬ್ಬಲಿಯಾಗಿ ಮಾಡಿದ್ರಲ್ಲ, ಎಲ್ಲಿ ಹೋಗಿತ್ತು ನಿಮ್ಮ ಈ ದೊಡ್ಡತನ ಎಂದು ಹೇಳಿ ಅಳುತ್ತಾ ತನ್ನ ರೂಮಿಗೆ ಓಡಿದಳು. ಇಷ್ಟ ಇಷ್ಟ ನಿಂತ್ಕೊಮ್ಮ ಇಷ್ಟ ಎಂದು ಅವಳ ಚಿಕ್ಕಮ್ಮ ಕರೆಯುತ್ತಿದ್ದರೂ ಕಿವಿಗೆ ಹಾಕಿಕೊಳ್ಳದೆ ತನ್ನ ರೂಮಿಗೆ ಹೋಗಿ ಜೋರಾಗಿ ಬಾಗಿಲು ಹಾಕಿದಳು.
ಬಿಡು ರಾಧಾ, ನೀನು ಎಷ್ಟು ಕರೆದ್ರೂ ಅವಳು ಕೇಳಲ್ಲ ಎಂದು ತಮ್ಮ ರೂಮ್ ಸೇರಿದರು ರಾಯ್. ಇತ್ತ ಇವರಿಬ್ಬರ ಮಧ್ಯ ತುಂಬಾ ನೊಂದಿದ್ದು ಮಾತ್ರ ರಾಧಾರವರು. ಚೆನ್ನಮ್ಮ, ಊಟ ಎಲ್ಲ ಎತ್ತಿಟ್ಟು ಬಿಡಿ, ನಂಗೂ ಹಸಿವಿಲ್ಲ ಎಂದು ರಾಧಾರವರು ಕೂಡ ರೂಮ್ ಸೇರಿದರು. ಇತ್ತ ಇವೆಲ್ಲವನ್ನು ಮೂಕ ಪ್ರೇಕ್ಷಕಿಯ ಹಾಗೆ ನೋಡುತ್ತಿದ್ದ ಚೆನ್ನಮ್ಮ ತಮ್ಮ ಸೆರಗಿನ ತುದಿಯಲ್ಲಿ ಕಣ್ಣೊರೆಸಿಕೊಂಡು, ಹೇಗಿತ್ತು ಈ ಮನೆ, ದೇವ್ರೆ, ಈ ಮನೆ ಮೊದಲಿನ ತರ ಸಂತೋಷದಿಂದಿರೋದು ಯಾವಾಗಪ್ಪ ಅಂದುಕೊಳ್ಳುತ್ತಾ ಅಡುಗೆ ಮನೆ ಕ್ಲೀನ್ ಮಾಡಲು ನಡೆದರು. ಇತ್ತ ಕೋಣೆ ಸೇರಿದ ಮೂವರಿಗೂ ನಿದ್ದೆ ಇಲ್ಲ. ಒಬ್ಬೊಬ್ಬರ ಮನದಲ್ಲಿ ಒಂದೊಂದು ತರಹದ ನೋವು. ಹೀಗೆ ಮೂವರ ನೆನಪಿನ ಪುಟ ತೆರೆದುಕೊಂಡಿತ್ತು. ಮನೆಯಲ್ಲಿ ಯುದ್ಧವೇ ನಡೆಯುತ್ತಿದ್ದರೂ ಇದ್ಯಾವುದರ ಪರಿವೇ ಇಲ್ಲದೆ ನಿದ್ರಿಸುತ್ತಿದ್ದರು ಜಲಜಮ್ಮನವರು. ಇತ್ತ ಕೋಣೆ ಸೇರಿದ ಮೂವರಿಗೂ ನೆನಪುಗಳು ದಾಳಿ ಮಾಡಿತ್ತು. ಬೆಚ್ಚನ ಮನೆಯಿರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನರಿವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಎಂದು ಹೇಳಿಲ್ಲವೇ ನಮ್ಮ ಸರ್ವಜ್ಞನವರು? ಹಾಗೆಯೇ ಇತ್ತು ರಾಯ್ ಫ್ಯಾಮಿಲಿ. ಆದರೆ ವಿಧಿ ಅವರ ಬಾಳಲ್ಲಿ ಸಂಚು ಹೂಡಿತ್ತು. ಹಲೋ ಮಿಸ್ಟರ್ ರಾಯ್, ನಾನು ಏನು ಹೇಳಿದ್ದೆ ನಿಮ್ಗೆ? ನಿಮ್ಗೆ ಸ್ವಲ್ಪನಾದ್ರೂ ಪರಿಜ್ಞಾನ ಇದೆಯೇನ್ರಿ? ನಾನು ಮೊದಲೇ ಹೇಳಿದ್ದೆ ತಾನೇ ನಿಮಗೆ, ಲಕ್ಷ್ಮಿಯವರು ಮತ್ತೆ ಗರ್ಭಿಣಿಯಾದರೆ ಅವರ ಜೀವಕ್ಕೆ ಅಪಾಯ ಇದೆ ಅಂತ. ಮತ್ತೆ ಆಟ ಆಡ್ತಿದ್ದೀರಾ ನೀವೆಲ್ಲ ಎಂದು ಅಸಮಾಧಾನ ತೋರಿದ್ದರು ಡಾಕ್ಟರ್ ಪದ್ಮಿನಿ. ಇಲ್ಲ ಡಾಕ್ಟರ್, ಅದು ಏನ್ರಿ ಅದು ಇದು? ಅದೇನು ನೇರವಾಗಿ ಹೇಳಿ. ಇರು ನಾರಾಯಣ, ನಾನು ಮಾತಾಡ್ತೀನಿ. ನೋಡಿ ಡಾಕ್ಟ್ರಮ್ಮ, ನಾನು ಜಲ್ಜಮ್ಮ ಅಂತ, ನಾರಾಯಣನ ತಾಯಿ, ಅಂದ್ರೆ ಲಕ್ಷ್ಮಿ ಅವರತ್ತೆ. ನನ್ಗೆ ಇರೋದು ಇವನೊಬ್ನೇ ಮಗ, ಇವನ್ಗೆ ಇರೋದು ಒಬ್ಳೆ ಮಗಳು ಡಾಕ್ಟ್ರೆ. ನಮ್ಗೆ ಆ ದೇವ್ರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ, ಬೇಕಾದಷ್ಟು ಆಸ್ತಿ ಇದೆ. ನೀವೇ ಹೇಳಿ, ನನ್ ಮಗನ್ ನಂತರ ಆಸ್ತಿ ಎಲ್ಲ ಕಂಡವ್ರ ಪಾಲಾಗ್ಬೇಕೆ? ಅದಕ್ಕೆ ಒಂದ್ ಗಂಡು ಮಗು. ಸಾಕು ನಿಲ್ಸಿ ನಿಮ್ಮ ನಾನ್ಸೆನ್ಸ್ ಮಾತುಗಳನ್ನ. ಜಲಜಮ್ಮನವರು ಮಾತು ಪೂರ್ತಿ ಮಾಡುವ ಮುನ್ನವೇ ರೇಗಿದ್ದರು ಡಾಕ್ಟರ್ ಪದ್ಮಿನಿ. ಅಲ್ಲಿ ಏನು ನಡೀತಾ ಇದೆ ಎಂದು ತಿಳಿಯದೆ ಎಲ್ಲರನ್ನೂ ಪಿಳಿಪಿಳಿ ನೋಡುತ್ತಿದ್ದಳು ಐದು ವರ್ಷದ ಇಷ್ಟ. ಛೀ, ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಒಂದು ಹೆಣ್ಣಾಗಿ ಈ ತರ ಎಲ್ಲ ಮಾತಾಡ್ತೀರಲ್ಲ. ಏನ್ ಹೇಳಿದ್ರಿ? ಬೇಕಾದಷ್ಟು ಆಸ್ತಿ ಇದೆ ಅಂತಲ್ವಾ? ಹೋಗ್ಬೇಕಾದ್ರೆ ಆಸ್ತಿಯನ್ನು ಹೊತ್ಕೊಂಡು ಹೋಗ್ತೀರಾ? ಹೆಣ್ಮಗುಗೆ ಕೊಡ್ರಿ ನಿಮ್ಮ ಆಸ್ತಿನ. ಯಾಕೆ ಗಂಡಾದ್ರೆ ನಿಮ್ಮ ಮಗ, ಹೆಣ್ಣಾದ್ರೆ ಮಗಳಲ್ವಾ? ಅವಳು ನಿಮ್ಮ ಮಗಳ ಅಲ್ವೇನ್ರಿ? ನಿಮ್ಮಂತವ್ರನ್ನ ನೋಡೇ ಹೇಳಿರ್ಬೇಕು, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ.
ಡಾಕ್ಟರ್, ಅದು ಹಾಗಲ್ಲ. ಇನ್ನೇಗಮ್ಮ? ಸರಿ, ನಿಮ್ ಪಾಯಿಂಟ್ಗೆ ಬರ್ತೀನಿ. ಮೊದಲನೇದು ಹೆಣ್ಣು, ಅದಕ್ಕೆ ಗಂಡು ಮಗುಗೋಸ್ಕರ ಅಂತ ಹೇಳಿದ್ರಿ. ಇದು ಗಂಡ್ ಇದು ಗಂಡೆ ಆಗುತ್ತೆ ಅಂತ ಹೇಗೆ ಹೇಳ್ತೀರಾ? ಅಕಸ್ಮಾತ್ ಇದು ಹೆಣ್ಣಾದ್ರೆ ಏನ್ ಮಾಡ್ತೀರಾ? ಲಕ್ಷ್ಮಿ ಅವರಿಗೆ ಮೊದಲನೇ ಡೆಲಿವರಿನೇ ಕಷ್ಟ ಆಗಿ ಪಾಪ ಅವರು ಬದುಕುಳಿದಿದ್ದೇ ಹೆಚ್ಚು. ಆಗ್ಲೇ ಹೇಳ್ತೀನಿ ನಿಮ್ಗೆಲ್ಲ, ಎರಡನೇ ಮಗು ಆಸೆ ಬಿಟ್ಬಿಡಿ ಅಂತ. ಆದ್ರೂ ಆಸ್ತಿ ಗಂಡು ಮಗು ಅಂತ ಬಂದಿದ್ದೀರಲ್ಲ, ನಿಮ್ಗೆಲ್ಲ ಏನ್ ಹೇಳ್ಬೇಕು? ಅವರ ಪ್ರಾಣಕ್ಕಿಂತ ನಿಮಗೆ ನಿಮ್ಮ ವ್ಯಾಮೋಹವೇ ಜಾಸ್ತಿ ಆಯ್ತಾ? ಈಗ ಲಕ್ಷ್ಮಿ ಮೂರು ತಿಂಗಳ ಗರ್ಭಿಣಿ. ಈ ಸಲ ಏನಾದ್ರೂ ಅವರಿಗೆ ಮಗು ಆದ್ರೆ ಖಂಡಿತ ಅವರ ಪ್ರಾಣಕ್ಕೆ ಅಪಾಯ ಇದೆ. ನಾನು ಹೇಳುವಷ್ಟು ಹೇಳಿದ್ದೀನಿ, ಇನ್ನು ನೀವೇ ಡಿಸೈಡ್ ಮಾಡಿ ಎಂದು ಬೇಸರದಿಂದ ಕಣ್ಮುಚ್ಚಿ ಕುಳಿತರು ಡಾಕ್ಟರ್ ಪದ್ಮಿನಿ. ಡಾಕ್ಟರ್, ಒಂದು ನಿಮಿಷ ಎಂದು ರಾಯ್ ಅವರಮ್ಮನನ್ನು ಹೊರಗೆ ಕರೆದುಕೊಂಡು ಬಂದರು. ಅಮ್ಮ, ಅವಳ ಪ್ರಾಣಕ್ಕಿಂತ ಈಗ ನಮ್ಗೆ ಮಗು ಮುಖ್ಯವೇನಮ್ಮ? ಪ್ಲೀಸ್ ಬೇಡಮ್ಮ, ನಮ್ಗೆ ಒಬ್ಳೆ ಮಗಳು ಸಾಕು, ಅವಳನ್ನೇ ರಾಣಿ ತರ ನೋಡ್ಕೊಳ್ಳೋಣ. ದಯವಿಟ್ಟು ಈ ಮಗು ತೆಗಿಸ್ಬಿಡೋಣ ಅಮ್ಮ ಎಂದು ಕಣ್ಣೀರಾದರು ರಾಯ್. ಏನು ಹೇಳ್ತಿದೀಯ ನಾರಾಯಣ ನೀನು? ಮಗುನ ತೆಗಿಸ್ಬೇಕು ಅಂತಾನ? ಶಾಂತಂ ಪಾಪಂ ಶಾಂತಂ ಪಾಪಂ, ಇನ್ನು ಚಿಗುರ್ದೇ ಇರೋ ಕುಡಿನ ಚಿವುಟ್ಬೇಕು ಅಂತೀಯಲ್ಲ, ನಿಂಗೆ ಹೇಗೋ ಮನಸ್ಸು ಬಂತೋ? ಹಾಗೇನಾದ್ರೂ ಮಗುನ ತೆಗ್ಸಿದ್ರೆ ಆ ಪಾಪ ನಮ್ಮನ್ನ ಸುಮ್ನೆ ಬಿಡುತ್ತಾ? ವಂಶ ಪಾರಂಪರ್ಯವಾಗಿ ಅನುಭವಿಸ್ಬೇಕಾಗುತ್ತದೆ ಎಂದರು ಜಲಜಮ್ಮ. ಸಾಕು ನಿಲ್ಸಮ್ಮ ನಿನ್ನ ಮಾತನ್ನ. ಇನ್ನು ಚಿಗುರದೇ ಇರೋ ಕುಡಿನ ಚಿವುಟಿದ್ರೆ ಪಾಪ ಬರುತ್ತೆ ಅಂತೀಯಲ್ಲ, ಇನ್ನು ಬೆಳೆದು ದೊಡ್ಡದಾಗಿರೋ ಮರನ ಕಡಿದ್ರೆ ಯಾವ ಪಾಪನೂ ಬರಲ್ವಾ? ಹೇಳಮ್ಮ, ನಮ್ಮ ನಿರ್ಧಾರದಿಂದ ಲಕ್ಷ್ಮೀ ಪ್ರಾಣಕ್ಕೆ ಏನಾದ್ರೂ ಅಪಾಯ ಆದ್ರೆ ನನ್ ಜೀವ ಇರೋ ತನಕ ನನ್ನನ್ನು ನಾನು ಕ್ಷಮಿಸಿಕೊಳ್ಳೋಕ್ಕಾಗಲ್ಲ ಎಂದು ಮುಖ ಮುಚ್ಚಿ ಅಳುತ್ತಾ ಚೇರಿನ ಮೇಲೆ ದೊಪ್ಪೆಂದು ಕುಳಿತುಕೊಂಡರು ನಾರಾಯಣರಾಯರು. ಇವಾಗ ಅವರನ್ನು ಸಮಾಧಾನ ಮಾಡುವ ದಾರಿಯೇ ಕಾಣದಾಯಿತು ಜಲಜಮ್ಮನವರಿಗೆ. ಹೇಗಾದ್ರೂ ಮಾಡಿ ಮಗ ಮಗು ತೆಗೆಸುವುದಕ್ಕೆ ಒಪ್ಪಿಗೆ ಕೊಡಬಾರದು, ಹಾಗೆ ಮಾಡಬೇಕಿತ್ತು ಜಲಜಮ್ಮನವರಿಗೆ. ಜಲಜಮ್ಮನವರೇನು ಕೆಟ್ಟವರಲ್ಲ, ಸೊಸೆಯನ್ನು ತುಂಬಾ ಪ್ರೀತಿಯಿಂದಲೇ ಕಾಣುತ್ತಿದ್ದರು. ಆದರೆ ಈ ಸಮಯದಲ್ಲಿ ಗಂಡು ಮಗುವಿನ ಮೇಲಿನ ವ್ಯಾಮೋಹ ಅವರನ್ನು ಕುರುಡರನ್ನಾಗಿ ಮಾಡಿತು. ನೋಡಪ್ಪ ನಾರಾಯಣ, ನಾನು ಎರಡು ಮಕ್ಕಳನ್ನ ಹೆತ್ತಿದ್ದೇನೆ. ಆ ಕಾಲದಲ್ಲಿ ಆಸ್ಪತ್ರೆ ಎಲ್ಲ ಇರ್ಲಿಲ್ಲ. ನನ್ಗೆ ನೀನು ನಿಮ್ಮ ಅಕ್ಕ ಎಲ್ಲ ನನಗೆ ಮನೆಯಲ್ಲೇ ಹುಟ್ಟಿದ್ದು. ನಾವು ನಿಮ್ ತರ ಎಲ್ಲ ಹೆದ್ರಿದ್ರೆ ಮಕ್ಳನ್ನ ಹಡಿಯೋಕೆ ಆಗ್ತಿತ್ತ ಹೇಳು? ನೋಡು ನಾರಾಯಣ, ಏನು ಹೆದರ್ಕೋಬೇಡ, ನಾವು ನಂಬಿರೋ ದೇವ್ರು ನಮ್ಮನ್ನ ಯಾವತ್ತೂ ಕೈ ಬಿಡೋಲ್ಲ ಎಂದು ಹೇಳುತ್ತಿದ್ದರು ಜಲಜಮ್ಮನವರು. ಅಷ್ಟರಲ್ಲಿ ಕ್ಯಾಬಿನ್ನಿನಿಂದ ಹೊರಗೆ ಬಂದ ಡಾಕ್ಟರ್, ನಾಳೆ ಲಕ್ಷ್ಮಿ ಅವರನ್ನು ಕರೆದುಕೊಂಡು ಬನ್ನಿ, ಆದ್ರೆ ಇದರಲ್ಲಿ ಅವರ ಡಿಸಿಷನ್ನೇ ಫೈನಲ್ ಆಗಿರುತ್ತೆ, ಮೈಂಡ್ it ಎಂದು ಮುಂದಿನ ಮಾತಿಗೆ ಅವಕಾಶ ಕೊಡದೆ ಹೊರ ನಡೆದರು. ತಮ್ಮ ನಿರ್ಧಾರವನ್ನು ಮಗನಿಗೆ ಒಪ್ಪಿಸುವಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದರು ಜಲಜಮ್ಮನವರು. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಲಾರದೆ ದ್ವಂದ್ವದಲ್ಲಿ ಸಿಲುಕಿದ್ದರು ನಾರಾಯಣರಾಯ್.
ಇತ್ತ ಗಂಡ ಮತ್ತು ಅತ್ತೆಯ ದಾರಿಯನ್ನೇ ಕಾಯುತ್ತಾ ಮನೆಯೆಲ್ಲ ಶತಪಥ ತಿರುಗುತ್ತಿದ್ದಳು ಲಕ್ಷ್ಮಿ. ಯಾಕಮ್ಮ ಲಕ್ಷ್ಮಿ, ಒಂದು ಕಡೆ ಕೂರ್ಬಾರ್ದೆ? ನಾನು ಆವಾಗಿನಿಂದ ನೋಡ್ತಾ ಇದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಒಳ್ಳೆ ಬೆಕ್ಕಿನ ಮರಿ ತರ ಓಡಾಡ್ತಿದೀಯಲ್ಲಮ್ಮ. ಹೋದೋರು ಬರ್ತಾರೆ, ಯಾಕಮ್ಮ ಇಷ್ಟೊಂದು ಚಡಪಡಿಸ್ತಿದೀಯ? ನಿಂದು ಇವಾಗ ಒಂದ್ ಜೀವ ಅಲ್ಲಮ್ಮ, ಎರಡು ಜೀವ. ಹೆಚ್ಚಿಗೆ ಆಯಾಸ ಮಾಡ್ಕೋಬೇಡ, ಕೂತ್ಕೋಮ್ಮ ಎಂದು ಸೋಫಾ ಮೇಲೆ ಪೇಪರ್ ಓದುತ್ತಾ ಕುಳಿತಿದ್ದ ವೆಂಕಟ ಸುಬ್ಬರಾಯರು ನುಡಿದಿದ್ದರು. ಹೂ ಮಾವಯ್ಯ ಸರಿ ಎಂದು ತನ್ನ ತಲೆಗೆ ಮೆಲ್ಲಗೆ ಹೊಡೆದುಕೊಂಡು, ಅಯ್ಯೋ ಮಾವಯ್ಯನವರಿಗೆ ಗೊತ್ತಾಗೋಯ್ತು ಎಂದು ನಾಲಿಗೆ ಕಚ್ಚಿಕೊಂಡು ರೂಮ್ ಸೇರಿದಳು ಲಕ್ಷ್ಮಿ.
ಕಥಾನಾಯಕಿ ಇಷ್ಟಳ ಸಿಟ್ಟಿಗೆ ಕಾರಣವೇನು? ಲಕ್ಷ್ಮಿಯವರು ಈ ಮಗುವನ್ನು ತೆಗೆಸಲು ಒಪ್ಪಿಕೊಳ್ಳುತ್ತಾರಾ? ಅಥವಾ ಜಲಜಮ್ಮನವರ ಹಠವೇ ಸಾಧಿಸಿ ಇಲ್ಲಿ ಲಕ್ಷ್ಮಿಯವರ ಪ್ರಾಣಕ್ಕೆ ಕಂಟಕವಾಗುತ್ತಾ? ನೋಡುವ ಮುಂದಿನ ಭಾಗದಲ್ಲಿ. ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕು ಶೇರು ಮಾಡಿ. ಧನ್ಯವಾದಗಳು.